ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಕುಡಿಯುವ ನೀರಿಗಾಗಿ ಪರದಾಟ. Vijayapura ಜಿಲ್ಲೆಯ ಚಡಚಣ ಸಮೀಪದ ರೇವತ್ಗಾಂವ್ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರ ಪರದಾಟ ನಡೆಸುತ್ತಿದ್ದಾರೆ. ಗ್ರಾಮದ ಜನರ ನೀರಿನ ಸಮಸ್ಯೆ ಬಗೆಹರಿಸಲು ಟ್ಯಾಂಕರ್ ಮೂಲಕವೂ ನೀರು ಪೂರೈಸುತ್ತಿಲ್ಲ. ಇದರಿಂದ ಗ್ರಾಮಸ್ಥರು ಆಕ್ರೋಶಗೊಂಡಿದ್ದಾರೆ. ಇನ್ನು ರೇವತ್ಗಾಂವ್ ಗ್ರಾಮಸ್ಥರು 3-4 ಕಿಲೋಮೀಟರ್ ದೂರದಿಂದ ಸೈಕಲ್ ಅಥವಾ ಬೈಕ್ಗಳ ಮೇಲೆ ಕುಡಿಯುವ ನೀರನ್ನ ತಂದು ತಮ್ಮ ನೀರಿನ ದಾಹವನ್ನ ತೀರಿಸಿಕೊಳ್ಳುತ್ತಿದ್ದಾರೆ. ಉಮರಜ ಪಕ್ಕ ಹರಿಯುತ್ತಿದ್ದ ಭೀಮಾ ನದಿ ಬತ್ತಿ ಹೋಗಿರುವುದರಿಂದ ಬಹುಹಳ್ಳಿ ಕುಡಿಯುವ ನೀರಿನ ಘಟಕವು ಸ್ಥಗಿತಗೊಂಡಿದೆ. ರೇವತ್ಗಾಂವ್ ಗ್ರಾಮ ಪಂಚಾಯಿತಿ ಮುಂಭಾಗ ಹಾಗೂ ಅಂಬೇಡ್ಕರ್ ಕಾಲೋನಿ ಹತ್ತಿರ ಇರುವ ಶುದ್ಧ ಕುಡಿಯುವ ನೀರಿನ ಘಟಕಗಳು ಸ್ಥಗಿತಗೊಂಡು ಒಂದು ವರ್ಷವಾದರೂ ಅಧಿಕಾರಿಗಳು ಅವುಗಳನ್ನು ಪುನಃ ಸರಿಪಡಿಸುವ ಪ್ರಯತ್ನ ಕೂಡ ಮಾಡುತ್ತಿಲ್ಲ. ತಮಗೆ ಟ್ಯಾಂಕರ್ ಮೂಲಕವಾದರೂ ಕುಡಿಯುವ ನೀರನ್ನು ಒದಗಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇದು ಚಡಚಣದಿಂದ ಹಸನ್ ಮಕಾಂದಾರ್ ಅವರ ವರದಿ.
ನೀನು ಜಗಳ ಹಿಡ್ದೇವ್ರಿ, ಹೊಡೆದಾಡ್ದೇವು.
ಕುಡಿ ನೀರು ಎಲ್ಲಿ ತರ್ತೀರಿ?
ಕುಡಿ ನೀರು ಜ್ಞಾನ ದೂರ ಹಳದಾಚಿಗಳು.
ದೂರ ಅಂತದ 2-3 ಕಿಲೋಮೀಟ್ರ್ ಮುಂದೆ ಹೋಗಿ ತರ್ಬೇಕಾಗ್ತದ ಕುಡಿ ನೀರು.
3 ಕಿಲೋಮೀಟರ್.
ಟ್ಯಾಂಕರ್ ತಂದ್ ನಿಂದ್ರಸಕ್ರ ಹೊರಟ್ ಹೋಗಿತೇವ, ಬರ್ರಿ ಯಾವ ಬರ್ತಾನ. ರೊಕ್ಕ ತಗೊಂಡ್ ಯಾವ ಒಗಿತಾನ ಅವ್ನ ಒಳಗ್ ಹರಿಗಿಡುದು.
ಹಾಂ,
ಲಾಕ್ ಲಾಕ್ ತಗೊಳ್ಳಿ ಅವ್ರು, ಅವ ರೊಕ್ಕ ತಗೊಂಡವ.
ಕುಡ್ಲಿಕ್ಕೆ ನೀರು ಕೊಡಲ್ಲ ಮತ್ತೊಮ್ಮೆ ಹೋದ್ರ.
ಹಾ, ಕುಡ್ಲಿಕ್ಕ ನೀರಿಲ್ರಿ, ಮತ್ ಬಳಸ್ಲಕ್ ನೀರಿಲ್ಲ ನಮಗ.
ಇವು ನೀರು ಎಷ್ಟು ದಿನಕ್ಕೊಮ್ಮೆ ಬರ್ತಾರೆ ಇಲ್ಲಿ ಬಸ್ಲಕ್ಕ?
ಎಲ್ಲಿ 2 ದಿನ ಬಿಟ್ರು 8 ದಿನಕ್ಕೊಮ್ಮೆ ಬರ್ಲತ್ತಾವ.
8 ದಿನಕ್ಕೊಮ್ಮೆ ಇಲ್ಲಿ ಕುಡಿಲಿಕ್ಕೆ ನೀರು ಬರ್ತಾರೆ.
ಹಾ,
ಈಗ ಕುಡ್ಲಿಕ್ಕೆ ನೀರಲ್ಲ, ಬರೀ ಬಳಸ್ಲಿಕ್ಕೆ ಅಟ್ಟೆ ಇಂಥ ನೀರು.
ಬಳಸ್ಲಕ್ ಕಟ್ಟಿ ನಾವ್ ದೂರ ತರ್ತೇವ, ಅವ್ರು ತರು ಕೊಡಲ್ರಿ.
ಕುಡ್ಲಿಕ್ಕೆ ನೀರು ದೂರ ಹೋಗಿ ತರ್ತೀರಿ.
ರೈತ ಒಬ್ಬ ಕುಡ್ತಿದ್ದ, ಅವ್ನ್ ಕೊಡಲ್ಲ ಈ ನೀರಿಂದ ಅವನಿಗೆ ತಾಪದ ಬಾಯ ನೀರೇ ಇಲ್ಲ ಅವನಿಗೆ.
ಈ ಪಂಚಾಯತವ್ರಿಗೆ ಏನು ಹೇಳ್ತೀರಿ ನೀವು? ಪಂಚಾಯತವ್ರು ಮತ್ತೊಂದು ಬೋರ್ ಎತ್ತ ಹೊಡೆದು ಕೊಟ್ಟು ನೀರು ಅನುಕೂಲ ಮಾಡ್ಕೊಳತ್ರಿ.
ಇಲ್ಲ, ನಮಗ್ ಕೇರ್ ಹಾಕ್ರಿ, ನಮಗ್ ದಿನ 2 ಟ್ಯಾಂಕರ್ ಬರ್ಬೇಕು.
ನೀವು ಟ್ಯಾಂಕರ್ ಅಂದ್ರೆ ಇನ್ನೂ ತನಕ ಒಂದು ಬಂದಿಲ್ಲ ರೀ.
ಏನು ಒಂದು ಟ್ಯಾಂಕರ್ ಇಲ್ಲ ನಮಗ. ನೀರಿಂದ ಎಲ್ಲಿ ತೋತ್ರಿ ಎಲ್ಲಿಲ್ಲ ಏನು ಕೇಳಿಲ್ಲ ನಮಗ. ನಮ್ಮ ಹೆಸರು ನೀಲವ ಜಕ್ಕಪ್ಪ ಬೀರುಣಿಗಿ.
ನೀವು ಗ್ರಾಮ ಪಂಚಾಯತ್ ಸದಸ್ಯರೇನ್ರಿ?
ಹಾಂ, ಸರಿ ಸರಿ ಸರ್.
ನೀವು ವಾರ್ಡ್ ನಂಬರ್ 1 ರೀ?
ವಾರ್ಡ್ ನಂಬರ್ 1 ರೀ. ನಮ್ಮ ಮಾದರಿಕೇರಿ ಒಳಗೆ ಇಲ್ಲಾಂದ್ರೆ ಒಂದು 100 ಮನೆಗಳು ಅದಾವೆ ರೀ.
ಹಾಂ
ಕನಿಷ್ಠ ಇಲ್ಲ ಅಂದ್ರೆ ಒಂದು 400 ಜನ ಇಲ್ಲಿ ನಮ್ಮಲ್ಲಿ ವಾಸ ಅದಾರ ರೀ.
ಹಾಂ
ಈಗ ನಮ್ಮ ಮಾತಾಗಿ ಸಮಯದೊಳಗೆ ಇಲ್ಲಿವರೆಗೆ ನೀರಿನ ಏನು ಪ್ರಾಬ್ಲಮ್ ಇದ್ದಿತ್ತಿಲ್ಲ. ಅಲ್ಲಿ ಇಲ್ಲಿ ಹೋಗಿ ಬಾವಿ ಬೋರಿಗೆ ಮತ್ತು ಇಲ್ಲಿ ಬಿಸಿಲೇರದ ಒಂದು ಘಟಕ ಇತ್ತು, ತರ್ತಿದ್ದೇವೆ ರೀ.
ಹಾಂ ಹಾಂ
ಈಗ ಬಿಸಿಲೇರು ಘಟಕಕ್ಕೂ ಬಂದದವ್ರಿ. ಈಗ ಬೋರ್ ಬಾವಿಗಳಿಗೂ ನೀರು ಈಗ ಪುರವಠ ಅವು ನೀರು ಬಂದಾಗ್ಯಾವ ರೀ.
ಹಾಂ
ಈಗ ಎಲ್ಲರೇ ನಾವು ಕುಡಿ ನೀರು ತರಬೇಕಾದ್ರೆ ಈಗ ತೋಟ ಪಟ್ಟಿಗೆ ಹೋಗ್ಬೇಕಾದ್ರೆ ಅವ್ರಿಗೂ ನೀರು ಸಾಲಾಗ್ಯಾವ, ನೀರು ಇಲ್ಲ ರೀ.
ಹಾಂ
ಮತ್ತು ಬಳಕೆಗೆ ನೀರು ಎಷ್ಟು ದಿವಸ ಒಂದು ಬೋರ್ ಇತ್ತು ನಮ್ಮಲ್ಲಿ.
ಹಾಂ
ಆ ಬೋರಿಗೆ ಎರಡೂ ಟಾಕಿಗಳಿಗೆ ಫುಲ್ ಆಗೋ ಮಟ್ಟ ನೀರು ಬರ್ತೀವಿ ರೀ ಅವು.
ಹಾಂ
ಈಗ ಒಂದು ತಿಂಗಳದಿಂದ ರೀ ಒಟ್ಟು ನೀರು ಸಹಿತ ಪುರವಠ ಆಗಲ್ಲ ರೀ. ಈಗ ದೊಡ್ಡ ಟಾಕಿನೂ ತುಂಬೋದಾಗ್ರಿ, ಸಣ್ಣ ಟಾಕಿನೂ ತುಂಬೋದ್ರಿ.
ಹಾಂ
ಈಗ ಒಂದು ಕೊಡಕ್ಕೆ ಒಂದು ಮನೆಗಿಲ್ಲಾರ 10 ಕೊಡ ನೀರು ಹತ್ತವ್ರಿ ದಿವಸ.
ಹೌದು. ಹಾಂ
ಹೀಗಾಗಿ ಈಗ ಅವು ದಿನಕ್ಕೆ ಒಂದು ಮನೆಗೆ 4 ಕೊಡ ನೀರು ಸಹಿತ ಬಳಕೆ ಸಿಗಲಾಗ್ಯಾವ್ರಿ. ಕುಡಿ ನೀರಿನಂತೂ ದೊಡ್ಡ ಸಮಸ್ಯೆ ಅದ್ರಿ.
ಹಾಂ ಹಾಂ
ತೋಟ ಪಟ್ಟಿ ಹೋದ್ರ ಸಹಿತ ಅವರು ನಮಗೆ ನೀರು ಸಾಲಲ್ಲ, ನಿಮಗೆ ನೀರು ಕೊಡು ಅಂತ ಹೇಳಿ ಅನ್ನಕತ್ತಾರೆ ರೀ.
ಹಾಂ
ಮತ್ತು ಈಗ ನಾವು ಈಗ ಪ್ರವೀಣ್ ಪಾಟೀಲ್ ಅಂತ ಹೇಳಿ ಈಗ ಸದ್ಯ ಚಾರ್ಜ್ ತೊಗೊಂಡಾರ್ರಿ ನೀರಿಗೆ ಅವರು.
PDO. ಹಾಂ, PDO. ಹಾಂ
ಮತ್ತು ಈಗ ಅವರಿಂದ ಏನ್ರಿ ನಾವು ಕುಡಿ ನೀರಿಗೆ ಆಗಲಿ ಅಥವಾ ಬಳಕೆ ನೀರಿಗೆ ಏನ್ರಿ ಮಾಡ್ಬೇಕಂತಂದ್ರೆ ಈಗ ನಮ್ಮಲ್ಲಿ ಚೇರ್ಮನ್ರ ಸೀಟೇ ಈಗ ಇಲ್ರಿ.
ಹಾಂ, ಹೌದು.
ಹೀಗಾಗಿ ಇಲೆಕ್ಷನ್ ಆಗಿ ಚೇರ್ಮನ್ ಯಾರು ಆಗ್ತಾರೆ ಗೊತ್ತಿಲ್ಲ ರೀ. ಹೀಗಾಗಿ ನಮ್ಮ ಮಾದರಿಕೇರಿಗೆ ಕುಡಿ ನೀರಿನ ಸಮಸ್ಯೆನೂ ಭಾಳ ಅದ ರೀ, ಮತ್ತು ಬಳಕೆ ನೀರಿಂದು ಸಮಸ್ಯೆ ಭಾಳ ಅದ ರೀ. ಈಗ ಮೇಲಾಧಿಕಾರಿಗಳು ಎಚ್ಚೆತ್ಕೊಂಡ್ರಿ ನಮ್ಮ ಬಳಕೆ ನೀರಿಗೆ ಆಗಲಿ ಕುಡಿ ನೀರಿಗೆ ವ್ಯವಸ್ಥೆ ಮಾಡಿದ್ರೆ ಅವರಿಗೊಂದು ದೊಡ್ಡ ಉಪಕಾರ ಆಗ್ತದೆ ಹೇಳಿ ನಾವು ಅವರಲ್ಲಿ ಕೇಳ್ಕೊಳ್ತೇವೆ ರೀ. ಇದು ನಮ್ಗೆ ಅವರು ಮೇಲಾಧಿಕಾರಿಗಳು ಇದನ್ನು ಗಮನಿಟ್ಟು ನಮ್ಮ ಮಾದರಿಕೇರಿಗೆ ಒತ್ತು ಕೊಟ್ಟು ಬಳಕೆ ನೀರು ಮತ್ತು ಕುಡಿ ನೀರಿಂದ ಪುರವಠ ಮಾಡ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಗಮನ ಹರಿಸ್ಬೇಕು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.